ವಿಜಯದಾಸರ ಈ ಸುಳಾದಿಯ ಒಂದು ತಾಳವನ್ನು ನೀವೆಲ್ಲ ಶ್ರದ್ಧೆಯಿಂದ ಕೇಳಿದ್ದೀರಿ. ಭಕ್ತಿಯ ಸಾಕಾರ ಮೂರ್ತಿ ಅಂದರೆ ವಿಜಯದಾಸರು. ಜ್ಞಾನ ಒಳಗೆ ತುಂಬಿದೆ, ಭಕ್ತಿಯ ಪ್ರವಾಹ ಶಬ್ದಗಳ ರೂಪದಲ್ಲಿ ಅವರ ಮುಖದಿಂದ ಹೊರಹೊಮ್ಮಿದೆ. ಎಂತಹ ನಿಸ್ಪೃಹತೆಯ ಪರಾಕಾಷ್ಠೆಯಿಂದ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ ಅಂತ ಗಮನಿಸಿ. ನನಗಿನ್ನೇನೂ ಅಪೇಕ್ಷೆ ಇಲ್ಲ ಅಂತಾರೆ ದೇವರ ಎದುರಿನಲ್ಲಿ. ನಮ್ಮ ತೂಕಕ್ಕಿಂತ ಹೆಚ್ಚು ಅಪೇಕ್ಷೆಗಳ ತೂಕವನ್ನು ಮನಸ್ಸಿನಲ್ಲಿ ತುಂಬಿಕೊಂಡು ದೇವರ ಮುಂದೆ ನಿಲ್ಲುವವರು ನಾವೆಲ್ಲ. ತೂಗಿದರೆ ಇವನ ಮೈ ತೂಕಕ್ಕಿಂತ ಇವನ ಮನಸ್ಸಿನೊಳಗಿರುವ ಬೇಡಿಕೆಗಳ ಪಟ್ಟಿಯ ತೂಕ ಹೆಚ್ಚಾಗ್ತದೆ. ಅಷ್ಟು ತೂಕ ಇಟ್ಟುಕೊಂಡು ಹೋಗ್ತಾನೆ. ಏನೋ ಒಂದು ಸೀನಪ್ಪನಿಗೆ ದೊಡ್ಡ ವಸ್ತ್ರದ ಸೇವೆಯೋ ಭಾರೀ ವಜ್ರ ಕಿರೀಟ ಸೇವೆಯೋ ಮಾಡಿಸಿದ್ದಕ್ಕಲ್ಲ, ಹುಂಡಿಯಲ್ಲಿ 5 ರೂಪಾಯಿ ಹಾಕಿದ್ದಕ್ಕೆ ಇಷ್ಟು ದೊಡ್ಡ ಪಟ್ಟಿ ಇವನದು. ಇದು ಸಾಮಾನ್ಯರ ಪರಿಸ್ಥಿತಿಯಾದರೆ, ಮಹಾನುಭಾವರಾದ ವಿರಕ್ತರಾದ ವಿಜಯದಾಸರ ಸ್ಥಿತಿ ನೋಡಿ, ಇಡೀ ಜೀವನವನ್ನು ದೇವರ ಸೇವೆಗೆ ಮೀಸಲಿಟ್ಟ ಮಹಾನುಭಾವರು ಇಷ್ಟೆಲ್ಲ ಸೇವೆ ಮಾಡಿದ್ದಕ್ಕೆ ಏನು ಬೇಕು ಅಂದ್ರೆ ನನಗೇನು ಅಪೇಕ್ಷೆನೇ ಇಲ್ಲ ಅಂತಾರೆ ದೇವರ ಎದುರಿಗೆ. ಏನೂ ಅಪೇಕ್ಷೆ ಇಲ್ಲ, ಹಾಗಾದರೆ ಯಾಕೆ ಸೇವೆ ಮಾಡ್ತೀರಿ? ಒಂದು ಅಪೇಕ್ಷೆ ಇದೆ. ಯಾವ ಅಪೇಕ್ಷೆಯನ್ನು ಮಾಡಬೇಕು ಅಂತ ಶಾಸ್ತ್ರ ಹೇಳಿದೆ, ಆ ಅಪೇಕ್ಷೆ ನನಗಿದೆ. ಅದು ನಿನ್ನ ಅನುಗ್ರಹದ ಅಪೇಕ್ಷೆ ಇದೆ, ನಿನ್ನ ಪ್ರೀತಿಯ ಅಪೇಕ್ಷೆ ಇದೆ. ಸಂಸಾರದಲ್ಲಿ ಅನೇಕ ಕಷ್ಟ ಕಾರ್ಪಣ್ಯಗಳು ಬರ್ತವೆ. ಎಂಥ ಕಷ್ಟ ಬಂದರೂ, ಏನೇ ನಷ್ಟ ಆದರೂ ಕೂಡ ನನ್ನ ಮನಸ್ಸು ಮಾತ್ರ ನಿನ್ನಲ್ಲಿರಬೇಕು. ನಾನಾ ವಿಧವಾದ ನಿನ್ನ ರೂಪಗಳ ಚಿಂತನ ನನ್ನ ಮನಸ್ಸಿಗೆ ಬರಬೇಕು. ನನ್ನ ಮನಸ್ಸಿನ ತುಂಬೆಲ್ಲ ನಿನ್ನ ಅವತಾರಗಳ ಲೀಲೆಗಳು, ನಿನ್ನ ಗುಣಗಳು, ನಿನ್ನ ಮಹಿಮೆಗಳು, ಇವುಗಳೇ ತುಂಬಿರಲಿ.
ಕೆಲವರೆಲ್ಲ ಬಹಳ ವಿಚಿತ್ರ ಇರ್ತಾರೆ. ಸಮಾಜದಲ್ಲಿ ಅನೇಕ ತರಹದ ಜನರನ್ನು ನೋಡುವ ಸಂದರ್ಭಗಳು ಬರ್ತವೆ. ಏನೋ ಒಂದು ಸ್ವಲ್ಪ ಮನಸ್ಸಿಗೆ ನೋವಾಯಿತು, ಅನಾರೋಗ್ಯ ಆಯಿತು, ತನಗೆ ತನ್ನವರಿಗೇನಾದರೂ ಅನಾರೋಗ್ಯವಾದರೂ ಕೂಡ ಬಹಳ ಮನಸ್ಸಿಗೆ ನೊಂದುಕೊಂಡು ಯಾರನ್ನೋ ಅಗಲ್ತಾರೆ. ಯಾರೋ ದೂರ ಆದರೂ ಯಾರನ್ನೋ ಅಗಲಿದರು ಅಂದರೆ ಸ್ವಲ್ಪ ದಿನ ದುಃಖ ಆಗೋದು ಸಹಜ, ಎಲ್ಲರಿಗೂ ಆಗತ್ತೆ. ಅದಾಗಬಾರದು ಅಂತ ಅನ್ನೋದಕ್ಕಾಗಿಯೇ ಗೀತೆಯ ಉಪದೇಶ, ಅಶೋಚ್ಯ ನನ್ವಶೋಚಸ್ತ್ವಂ ಪ್ರಜ್ಞಾವಾದಂಶ್ಚ ಭಾಷಸೆ ಗತಾಸೂ ನಗತಾಸೂಶ್ಚ ನಾನುಶೋಚಂತಿ ಪಂಡಿತಾಹ ಅಂತ. ಇಷ್ಟಾದರೂ ಗೀತೆಯನ್ನು ಕೇಳಿದರೂ ಉಪದೇಶವನ್ನು ತಿಳಿದರೂ ಸ್ವಲ್ಪ ದುಃಖ ಆಗತ್ತೆ, ಮತ್ತೆ ಸುಧಾರಿಸಿಕೊಳ್ತಾರೆ, ಇದು ಸಹಜ ಅಂತ ಅನ್ಬೋದು. ಕೆಲವರು ಹಾಗಲ್ಲ, ಹೋದವರು ಹೋಗಿಬಿಟ್ಟಿರ್ತಾರೆ, ಇದ್ದವರು ತಾವೂ ಹೋಗೋ ಸ್ಥಿತಿಗೆ ಬಂದು ಹೋಗ್ತಾರೆ. ಅಷ್ಟು ದುಃಖಪಟ್ಟು ಆ ದುಃಖದಿಂದ ಹೊರಗೆ ಬರಲಿಕ್ಕಾಗದೇ ಇದ್ದಷ್ಟು ದುಃಖವನ್ನು ಪಡ್ತಾ ತಾವೇನು ಮುಂದೆ ಸಾಧನೆ ಮಾಡಬೇಕೋ ಅದನ್ನು ಮಾಡದೆ ವ್ಯರ್ಥವಾಗಿ ಜನ್ಮವನ್ನು ಹಾಳು ಮಾಡಿಕೊಳ್ತಾರೆ. ಅಂಥವರನ್ನು ಅನೇಕರನ್ನು ನಾವು ಅಲ್ಲಲ್ಲಿ ಕಾಣುತ್ತೇವೆ. ಅದಕ್ಕೆ ವಿಜಯದಾಸರು ಕೇಳಿದರು ಈ ಸುಳಾದಿಯಲ್ಲಿ, ಎಂಥ ಕಷ್ಟ ಬಂದರೂ ಅದನ್ನು ತಾಳುವ ಧೈರ್ಯವನ್ನು ನನಗೆ ಕೊಡು ಅಂತ. ಆ ಧೈರ್ಯ ಯಾಕೆ ಅಂದರೆ, ಓ ಅಂತೂ ಕಷ್ಟ ಸಹನೆ ಮಾಡಿಕೊಳ್ಳೋದಕ್ಕೋಸ್ಕರ ಒಂದು ಅಪ್ಲಿಕೇಶನ್ ಅಂತೂ ಇಟ್ಟರಲ್ಲ ವಿಜಯದಾಸರು ಅಂತ. ಯಾಕೆ ಇಟ್ಟಿದ್ದಾರೆ ಅಂದರೆ, ಆ ಕಷ್ಟ ಸಹನೆ ಮಾಡಬೇಕು ಅನ್ನೋದು ಕೊನೆ ಗುರಿ ಅಲ್ಲ ಅವರದು. ಆ ತರಹದ ಕಷ್ಟವನ್ನು ಸಹನೆ ಮಾಡುವ ಧೈರ್ಯವಿಲ್ಲ ಅಂತಾದರೆ ಅದೇ ಕಷ್ಟದ ನೋವಿನ ಚಿಂತೆಯೊಳಗೆ ಅಷ್ಟು ಕಾಲವನ್ನು ಹಾಳು ಮಾಡಿಬಿಡ್ತಾನೆ ಮನುಷ್ಯ, ಸಾಧನೆ ಇಲ್ಲದೆ ಹೋಗುತ್ತಲ್ಲ ಅನ್ನುವ ಚಿಂತೆಯೊಳಗೆ. ಅವರಿಗೋಸ್ಕರ ಚಿಂತೆ ಮಾತ್ರ ಅಲ್ಲ, ಎಲ್ಲ ಭಕ್ತರಿಗೋಸ್ಕರ ಅವರು ಪ್ರಾರ್ಥನೆಯನ್ನು ಮಾಡ್ತಾ ಇದ್ದಾರೆ. ಭಕ್ತರು ಈ ಚಿಂತೆಯೊಳಗೆ ತಮ್ಮ ಸಾಧನೆಯನ್ನು ಹಾಳು ಮಾಡಿಕೊಳ್ಳಬಾರದು. ಪ್ರಹ್ಲಾದರಾಜರು ಕೇಳ್ತಾರಲ್ಲ, ಶೋಚೇನುತೆ ವಿಮುಖ ಚೇತಸ ಇಂದ್ರಿಯಾರ್ಥ ಮಾಯಾ ಸುಖಾಯ ಫಲಮುದ್ವಹತೋ ವಿಮೂಢಾನ್. ನಾನಾ ವಿಧವಾದಂತಹ ಸುಖಗಳಿಗಾಗಿ ಅಪೇಕ್ಷೆ ಪಡ್ತಾ ಕಾಲ ಕಳೆಯುವ ಜನ ಇದ್ದಾರೆ. ಅದರಂತೆ ದುಃಖಗಳಾಯಿತು ಅಂತ ಅದೇ ದೊಡ್ಡ ತಲೆಭಾರ ಮಾಡಿಕೊಂಡು ಜೀವನವನ್ನು ಹಾಳು ಮಾಡಿಕೊಳ್ಳುವವರಿದ್ದಾರೆ. ಹಾಗಾಗಬಾರದು. ಅವರೆಲ್ಲ ತಾಳ್ಮೆಯಿಂದ ಧೈರ್ಯದಿಂದ ಎಲ್ಲವನ್ನ ಎದುರಿಸಿ ಶಾಂತ ಮನಸ್ಸಿನಿಂದ ನಿನ್ನ ಗುಣಗಳ ಚಿಂತನ ನಾನು ಮಾಡಬೇಕು ಮಾತ್ರ ಅಲ್ಲ, ಎಲ್ಲ ಭಕ್ತರೂ ಮಾಡುವಂತಾಗಲಿ ಅಂತ ನಮ್ಮೆಲ್ಲರ ಪರವಾಗಿ, ಭಕ್ತರ ಪರವಾಗಿ ವಿಜಯದಾಸರು ಭಗವಂತನಲ್ಲಿ ಪರಿಪರಿಯಾಗಿ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಆ ಕಷ್ಟಗಳು ಬಂದಾಗ ಅದನ್ನು ಎದುರಿಸುವಂತಹ ಧೈರ್ಯವನ್ನು ನಮಗೆ ಕೊಟ್ಟು, ಬಹಳ ದೊಡ್ಡ ಕಷ್ಟಗಳ ಬಗ್ಗೆ ಆಮೇಲೆ ಆಲೋಚನೆ ಮಾಡೋಣ. ಸಾಮಾನ್ಯ ಕಷ್ಟಗಳು ಬಂದಿರುತ್ತಲ್ಲ, ಅದರ ಬಗ್ಗೆಯೂ ಬಹಳ ತಲೆ ಕೆಡಿಸಿಕೊಳ್ತಾರೆ ಜನ. ಸಣ್ಣ ಪೆಟ್ಟಾಯಿತು, ಅಯ್ಯೋ ಪೆಟ್ಟಾಯಿತು ಅಂತ ಬಹಳ ಅದರ ಬಗ್ಗೆ ಅಷ್ಟು ಸಮಯ ಹೋಯಿತು. ಸಮಯವನ್ನು ಹಾಳೇ ಮಾಡುವುದಕ್ಕೆ ಸಂಕಲ್ಪ ಮಾಡಿಕೊಳ್ತವರಿಗೆ ಸಮಸ್ಯೆ ಇಲ್ಲ. ದೇವರ ಸ್ಮರಣೆ ಬರಬೇಕು, ಸಾಧನೆ ಹಾಳಾಗಬಾರದು ಅಂತ ಅಪೇಕ್ಷೆ ಇದ್ದರೆ ಏನು ಮಾಡಬೇಕು? ಶ್ರೀಮದ್ ಭಗವದ್ಗೀತೆಯ ಸಂದೇಶವನ್ನು ನಾವು ಇಲ್ಲಿ ತಿಳಿಯಬೇಕು. ಕೃಷ್ಣ ಪರಮಾತ್ಮ ಹೇಳುವುದು ಅಭಿಮಾನವನ್ನು ಬಿಡು ಅಂತ. ಅಭಿಮಾನವೇ ಎಲ್ಲದಕ್ಕೂ ಮೂಲ ಅಂತ. ಅದನ್ನು ಅಳವಡಿಸಿಕೊಂಡವರು ವಿಜಯದಾಸ ಜೀವನದಲ್ಲಿ. ಬರೀ ಕೇಳಿದವರಲ್ಲ, ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡವರು. ಹೀಗಾಗಿ ಅವರು ವಿಜಯದಾಸರು. ವಿಜಯದಾಸರು ಅಂದರೆ ವಿಜಯ ಅಂದರೆ ಪರಮಾತ್ಮ, ವಿಜಯ ವಿಠಲ, ವಿಜಯ ವಿಠಲನ ದಾಸರು ಅಂತ ಒಂದರ್ಥ. ಇನ್ನೊಂದು ವಿಜಯರಾಗಿ, ವಿಜಯನಂತೆ ಆಗಿ ದಾಸರಾದವರು ಅಂತ. ವಿಜಯ ಅಂತ ಅರ್ಜುನನಿಗೆ ಹೆಸರು. ಅರ್ಜುನನಿಗೆ ಅನೇಕ ಹೆಸರುಗಳಿವೆ. ಅಜ್ಞಾತವಾಸದಲ್ಲಿ ಉತ್ತರ ಕುಮಾರನಿಗೆ ಅರ್ಜುನ ಹೇಳ್ತಾರೆ. ಅರ್ಜುನ ಷಂಡರ ವೇಷದಲ್ಲಿರ್ತಾನೆ, ಬೃಹನ್ನಲ ವೇಷದಲ್ಲಿ. ಆ ವೇಷದಲ್ಲಿದ್ದ ನಾನು ಅರ್ಜುನ ಅಂದರೆ ಉತ್ತರ ಕುಮಾರನಿಗೆ, ವಿರಾಟರಾಜನ ಮಗನಿಗೆ ವಿಶ್ವಾಸ ಬರೋದು, ನೀನು ಅರ್ಜುನ ಅಂತ ನಾನು ಹೇಗೆ ನಂಬಬೇಕು ಅಂತ. ಅರ್ಜುನನಿಗೆ ಗುಹ್ಯವಾದ ಕೆಲವು ನಾಮಗಳಿವೆ, ಆ ನಾಮಗಳೆಲ್ಲ ನಿನಗೆ ಗೊತ್ತಿದ್ದರೆ ನೀನು ಅರ್ಜುನ ಅಂತ ನಾನು ಹೇಳ್ತೀನಿ ಅಂತ. ಆಗ ತನ್ನ ಎಲ್ಲ ಹೆಸರುಗಳನ್ನು ಅರ್ಜುನ ಹೇಳ್ತಾನೆ. ಅದರೊಳಗೆ ವಿಜಯ ಅಂತ ಒಂದು ಹೆಸರು ಅರ್ಜುನನಿಗೆ. ಹೀಗಾಗಿ ಇವರು ವಿಜಯರಾಗಿ, ಅರ್ಥಾತ್ ಅರ್ಜುನನಂತೆ ಅರ್ಜುನ ಭಗವದ್ಗೀತೆಯನ್ನು ಗಮನ ಕೊಟ್ಟು ಕೇಳಿ ತನ್ನ ಜೀವನದಲ್ಲಿ ಅಳವಡಿಸಿಕೊಂಡವನಲ್ಲವೇ, ಹಾಗೆ ಆ ಭಗವದ್ಗೀತೆಯ ಸಂದೇಶವನ್ನು ಶ್ರೀಕೃಷ್ಣ ಪರಮಾತ್ಮನ ಉಪದೇಶ, ಶ್ರೀಮದಾಚಾರ್ಯರ ಟೀಕಾಕೃತ್ಪಾದರ ವ್ಯಾಖ್ಯಾನಗಳು, ಅವುಗಳಿಗೆ ಅನುಗುಣವಾಗಿ ಆ ಕೃಷ್ಣನ ಸಂದೇಶವನ್ನು ತಾವು ಎಷ್ಟರ ಮಟ್ಟಿಗೆ ಅಳವಡಿಸಿಕೊಂಡಿದ್ದರು ಅಂದರೆ, ವಿಜಯನಂತೆ ಅರ್ಜುನನಂತೆ ಜೀವನದಲ್ಲಿ ಅಳವಡಿಸಿಕೊಂಡು ದಾಸ್ಯವನ್ನು ಪಡೆದವರಾದುದರಿಂದ ವಿಜಯದಾಸರು ಅನ್ನುವ ಹೆಸರು ಅವರಿಗೆ ಸಾರ್ಥಕ.
ಹೀಗಾಗಿ ಅಭಿಮಾನವನ್ನು ಬಿಟ್ಟವರು, ದೇಹಾಭಿಮಾನ ಬಿಟ್ಟವರು. ದೇಹಾಭಿಮಾನ ಬಿಟ್ಟರೆ ದುಃಖ ಆಗೋದಿಲ್ಲ. ಪೂರ್ಣ ಬಿಡಲಿಕ್ಕೆ ಅವರ ಹಾಗೆ ಎಲ್ಲರಿಗೂ ಸಾಧ್ಯ ಇಲ್ಲ. ಆದರೆ ಸ್ವಲ್ಪ ಪ್ರಯತ್ನ ಮಾಡಿ ನೋಡಿ, ಸ್ವಲ್ಪ ಪ್ರಯತ್ನ ಮಾಡಿ ನೋಡಿ. ಎಲ್ಲಿಯೋ ಸುಮ್ಮನೆ ಹೋಗ್ತಾ ಇರುವಾಗ ಒಂದು ಸ್ವಲ್ಪ ಕಲ್ಲಿಗೆ ತಾಕ್ತದೆ. ಈ ಚಳಿಗಾಲದಲ್ಲಿ ಇನ್ನೂ ಜಾಸ್ತಿ ನೋವಾಗ್ತದೆ. ಸ್ವಲ್ಪ ತಾಕಿದರೂ ನೋವು ಜಾಸ್ತಿ ಆಗ್ತದೆ. ಅನುಭವಿಸಿ ನೋಡಿ ಗೀತೆಯ ಸಂದೇಶ ಎಷ್ಟು ಪ್ರಾಮಾಣಿಕ, ಅದನ್ನು ಹೇಳಬೇಕೇ ನಾವು. ಕೃಷ್ಣನ ಸಂದೇಶ, ಅದರ ಕಡೆಗೆ ಗಮನ ಕೊಡಬೇಡಿ. ನನಗೇನಾಗಿಲ್ಲ, ಇದೇನು ದೊಡ್ಡ ವಿಷಯ, ಇಷ್ಟೇ ನಿಮ್ಮ ಮನಸ್ಸಿನಲ್ಲಿ ಬರಲಿ, ಆ ನೋವು ಮಾಯಾಗಿ ಹೋಗ್ತದೆ. ಅನುಭವಿಸಿ ನೋಡಿ. ಇದನ್ನು ಕೇವಲ ಉಪನ್ಯಾಸದಲ್ಲಿ ಹೇಳುವುದಕ್ಕೆಲ್ಲ, ಕೇಳುವುದಕ್ಕಲ್ಲ, ಜೀವನದಲ್ಲಿ ಇದನ್ನು ನೀವೇ ಅನುಭವಿಸಿ ನೋಡಿ. ಅನುಭವಿಸಿದ್ದನ್ನೇ ಹೇಳ್ತಾ ಇದ್ದೇವೆ, ನೀವು ಅನುಭವಿಸಿ ನೋಡಿ, ಆ ನೋವು ಹೋಗ್ತದೆ. ಎಲ್ಲೋ ದೊಡ್ಡದಾಗಿ ಕೈ ಕತ್ತರಿಸೋಗಿತ್ತು, ಅಂಥ ಸಂದರ್ಭದಲ್ಲಿಯೂ ಅನುಭವ ಅಭಿಮಾನ ಬಿಟ್ಟ ಮಹರ್ಷಿಗಳಿದ್ದಾರೆ. ಅಷ್ಟು ದೊಡ್ಡ ಯೋಗ್ಯತೆ ಬೇಡ. ಎಡವಿದಾಗ ಕ್ಷುತ್ ಪತನ ಜೃಂಭಣಾದಿಶು ಶ್ರೀಮದ್ ಭಾಗವತ ಹೇಳುತ್ತೆ. ಏನೋ ಸಣ್ಣ ಕಲ್ಲು ಎಡವುತ್ತಾನೆ, ಬೀಳ್ತಾನೆ, ಒಂದು ಸ್ವಲ್ಪ ಹೀಗೆ ಮಾಡಿದಾಗ ಏನೋ ಬಡಿಯತ್ತೆ, ನೋವಾಗ್ತದೆ. ಅದರ ಕಡೆಗೇ ಗಮನ ಕೊಟ್ಟು, ಅಯ್ಯೋ ನನ್ನ ಕೈ ಭಾರೀ ನೋವಾಯಿತು ಅಂತ ಹಾಗೇ ಅಂತ ಇದ್ರೆ ಅದು ಹೆಚ್ಚಾಗ್ತಾ ಇರ್ತದೆ. ಅದನ್ನು ಗಮನನೇ ಕೊಡಬೇಡಿ, ದೇವರ ಸ್ಮರಣೆ ಮಾಡಿ, ಬೇರೆ ಕಡೆಗೆ ಗಮನ ಕೊಡಿ. ಗಮನ ಕೊಡಬೇಡಿ, ಇದು ನನ್ನದಲ್ಲ ಅಂತ ಭಾವಿಸಿ ಆ ನೋವು ಹೋಗತ್ತೆ. ಇದನ್ನು ಅನುಭವಿಸಿ ನೋಡಿ. ಆ ದೃಷ್ಟಿಯಲ್ಲಿ ವಿಜಯದಾಸರ ಮಾತು ಆ ರೀತಿಯ ಸಂದೇಶವನ್ನು ಕೊಡ್ತಾ ಇದೆ. ದುಃಖವನ್ನು ಎದುರಿಸುವ ಶಕ್ತಿ ಕೊಡೋದು ಅಂದರೆ ದುಃಖ ಎದುರಿಗೆ ಬರ್ತದೆ, ಅದರ ಎದುರು ನಿಲ್ಲೋದಲ್ಲ. ಎದುರಿಸೋದು ಅಂದರೆ ದುಃಖ ಆಗದೇ ಇರೋ ಹಾಗೆ ನೋಡಿಕೊಳ್ಳೋದು. ಆಗದೇ ಇರೋ ಹಾಗೆ ನೋಡಿಕೊಳ್ಳೋದು ಅಂದರೆ ಅಭಿಮಾನ ಬಿಡೋದು. ಶ್ರೀಕೃಷ್ಣ ಪರಮಾತ್ಮನ ಸಂದೇಶ ವಿಜಯದಾಸರು ಯಾವ ರೀತಿ ಅಳವಡಿಸಿಕೊಂಡಿದ್ದಾರೆ ನೋಡಿ. ತಾನ್ ತಿತಿಕ್ಷಸ್ವ ಭಾರತ, ಇದು ಭಗವದ್ಗೀತೆಯ ಸಂದೇಶ. ತಾನ್ ತಿತಿಕ್ಷಸ್ವ, ತಿತಿಕ್ಷಸ್ವ ಅನ್ನೋದಕ್ಕೆ ಶ್ರೀಮದಾಚಾರ್ಯರು ವಿಫಲೀಕುರು ಅಂತ ಹೇಳ್ತಾರೆ. ತಿತಿಕ್ಷಸ್ವ ಅಂದರೆ ಸಹಸ್ವ ಅಂತ ಶ್ರೀಮದಾಚಾರ್ಯರ ಅರ್ಥ ಹೇಳ್ತಾರೆ. ಅದಕ್ಕೆ ವ್ಯಾಖ್ಯಾನ ಮಾಡುವಾಗ ತಾನ್ ವಿಫಲೀಕುರು ಅಂತ, ಆ ಏನು ನಾನಾ ವಿಧವಾದಂತಹ ದುಃಖಗಳ ಪ್ರಸಂಗ ಇರ್ತದೆ, ಅದು ನಮ್ಮ ಮನಸ್ಸು ಕುಗ್ಗಿ ಹೋಗುವಂತೆ ಮಾಡಬಾರದು, ಹಾಗೆ ಅದನ್ನು ವಿಫಲವನ್ನಾಗಿ ಮಾಡು ಅಂತ ಶಾಸ್ತ್ರ ಸಂದೇಶವನ್ನು ಕೊಡ್ತದೆ. ಇದು ವಿಜಯದಾಸರ ಆ ಎದುರಿಸು ಅನ್ನುವ ಶಬ್ದದ ಅಭಿಪ್ರಾಯ. ವಿಫಲೀಕುರು ಅಂತ. ನಮಗೆ ಬಂದಂತಹ ಆ ಪ್ರಸಂಗಗಳನ್ನು ನಮ್ಮ ಮೇಲೆ ಅಷ್ಟು ಅವುಗಳು ಪರಿಣಾಮ ಮಾಡದೇ ಇರೋ ಹಾಗೆ ಅವುಗಳನ್ನು ವಿಫಲವನ್ನಾಗಿ ಮಾಡಬೇಕು. ಅದು ನಿಜವಾದ ವಿಜಯ. ಅವರು ವಿಜಯದಾಸರು ನಿಜವಾದ ವಿಜಯವನ್ನು ಯಾವುದರ ಮೇಲೆ ಸಾಧಿಸಿದರು ಅಂದರೆ ಇಂತಹ ದ್ವಂದ್ವಗಳ ಮೇಲೆ.
ಸುಖ ದುಃಖ, ಜಯ ಪರಾಜಯ, ಸಿದ್ಧಿ ಅಸಿದ್ಧಿ ಇಂತಹ ದ್ವಂದ್ವಗಳನ್ನು ಗೆದ್ದವರು. ಶೀತೋಷ್ಣ ಸುಖ ದುಃಖದಾಹ ತಾಂತಿತಿಕ್ಷಸ್ವ ಭಾರತ. ಈ ಅಭಿಮಾನಗಳನ್ನು ಪರಿತ್ಯಾಗ ಮಾಡಿದರೆ ಅಂತಹ ದುಃಖವನ್ನು ಗೆಲ್ಲುವುದಕ್ಕೆ ಸಾಧ್ಯ ಇದೆ. ಆ ಶಕ್ತಿಯನ್ನು ನನಗೆ ಕೊಡು ಅಂತ, ನಮ್ಮೆಲ್ಲ ಭಕ್ತರಿಗೆ ಕೊಡು ಅಂತ ವಿಜಯದಾಸರು ಪ್ರಾರ್ಥನೆ ಮಾಡಿದ್ದಾರೆ. ಜೊತೆಗೆ ಯಾವಾಗಲೂ ನನ್ನ ಮನಸ್ಸು ನಿನ್ನಲ್ಲಿ ನೆಲೆಸಲಿ, ನಿನ್ನ ಗುಣಗಳ ಚಿಂತನವನ್ನು ಮಾಡ್ತಾ ಇರಲಿ, ಅವತಾರಗಳ ಚಿಂತನವನ್ನು ಮಾಡ್ತಾ ಇರಲಿ. ವಿಜಯದಾಸರ ಆರಾಧನೆಗೆ ನಾವೆಲ್ಲ ಬಂದಿದ್ದೇವಲ್ಲ, ಇಷ್ಟನ್ನು ಇವೆರಡೇ ಸಾಕು. ಬಹಳ ಇದೆ ಸೋಳಾದಿಯಲ್ಲಿ, ಇನ್ನೂ ಮುಂದೆ ಬೇಕಾದಷ್ಟು ತಾಳಗಳಿವೆ. ಅದರೊಳಗಿರುವ ಈ ಎರಡೇ ಎರಡು ಸಂದೇಶಗಳನ್ನು ನಾವು ನೆನಪಿನಲ್ಲಿಟ್ಟುಕೊಳ್ಳೋಣ. ಒಂದು, ದುಃಖಗಳನ್ನು ಪರಿಹರಿಸಿಕೊಳ್ಳುವುದಕ್ಕೆ ದುಃಖದಿಂದ ನೊಂದುಕೊಂಡು ಬಹಳಷ್ಟು ಕಾಲವನ್ನು ವ್ಯರ್ಥ ಕಳೆಯದಂತೆ ಅಭಿಮಾನ ತ್ಯಾಗ ಮಾಡಿ ದೇವರ ಸ್ಮರಣೆಯನ್ನು ಮಾಡಿ ದುಃಖವನ್ನು ಕಳೆದುಕೊಳ್ಳುವ ಪ್ರಯತ್ನ, ಆ ಸಂದರ್ಭವನ್ನು ಸಾಧನೆಗೆ ಉಪಯೋಗಿಸುವಂತಹ ಒಂದು ಪ್ರಯತ್ನ ಒಂದು ಕಡೆಗೆ. ಇನ್ನೊಂದು ಭಗವಂತನ ಲೀಲೆಗಳನ್ನು ಚಿಂತನೆ ಮಾಡ್ತಾ ಇರೋದು. ಎಲ್ಲಿಯೋ ಹೋಗಿರ್ತೀರ ಆಫೀಸಿಗೆ, ಯಾರೋ ನಿಮ್ಮನ್ನು ಬೈದಿರ್ತಾರೆ, ನೀವು ನಿಮ್ಮ ಎಲ್ಲ ಶಕ್ತಿ ಉಪಯೋಗಿಸಿ ಬೈದಿರ್ತೀರಿ. ಅವನೇನಂದ, ನಾನೇನಂದೆ, ಇದನ್ನೇ ಚಿಂತನೆ ಮಾಡೋದ್ರೊಳಗೆ ಏನಿದೆ ಪುರುಷಾರ್ಥ? ಆದದ್ದಾಗಿ ಹೋಯ್ತು. ಸುಮ್ಮನೆ ಕುಳಿತಿರ್ತೀರ ಬಸ್ಸಲ್ಲಿ, ಈಗ ಚಿಪ್ಪಗಿರಿಗೆ ಬಂದಿರಿ, ನಿಮ್ಮ ಊರಿಗೆ ಹೋಗ್ತೀರಿ, ಭಾಗವತವನ್ನು ಬೇಕಾದಷ್ಟು ಸಲ ಕೇಳಿದ್ದೀರಿ, ಒಂದು ಸಲ ಮೆಲುಕು ಹಾಕಿ. ನಿಮ್ಮ ಕೈಯಲ್ಲಿ ಪುಸ್ತಕ ಇರೋದಿಲ್ಲ ಬೇಡ, ಓದಲಿಕ್ಕೂ ಆಗೋದಿಲ್ಲ ಬೇಡ, ಮನಸ್ಸಿನಲ್ಲಿ ಭಗವಂತನ ರಾಮಾವತಾರ, ಕೃಷ್ಣಾವತಾರ, ಮತ್ಸ್ಯ, ಕೂರ್ಮ ಏನೇನು ಪ್ರವಚನಗಳಲ್ಲಿ ನೀವು ಕೇಳಿರ್ತೀರಾ, ಓದಿರ್ತೀರಾ, ಆ ಲೀಲೆಗಳ ಚಿಂತನವನ್ನು ಮಾಡುವುದಕ್ಕೆ ಪ್ರಾರಂಭ ಮಾಡಿ. ಎಷ್ಟು ಸಾರ್ಥಕವಾಗಿ. ಇಲ್ಲಿಂದ ಬೆಂಗಳೂರಿಗೆ ಹೋಗೋದು ಏನು ಹತ್ತಿರನ, ಬೇಕಾದಷ್ಟು ಸಮಯ ಸಿಗ್ತದೆ. ಎಲ್ಲ ರಾಮಲೀಲಾ, ಕೃಷ್ಣಲೀಲಾ ಎಲ್ಲವನ್ನ ಚಿಂತನೆ ಮಾಡಬೇಕು. ಏನು ನೆನಪಿದೆಯೋ ಅದೆಲ್ಲ ಚಿಂತನೆ ಮಾಡಿ. ಹನುಮಂತ ದೇವರ, ಭೀಮಸೇನ ದೇವರ, ಶ್ರೀಮದಾಚಾರ್ಯರ ಚರಿತ್ರೆಗಳನ್ನು ಚಿಂತನೆ ಮಾಡಿ, ಟೀಕಾಕೃತ್ಪಾದರ ಚರಿತ್ರೆಯನ್ನು ಚಿಂತನೆ ಮಾಡಿ, ದಾಸರ ಅನೇಕ ಮಹಿಮೆಗಳನ್ನು ಕೇಳಿದ್ದೀರಿ, ಓದಿರ್ತೀರಿ, ದಾಸರ ಮಹಿಮೆಗಳನ್ನು ಚಿಂತನೆ ಮಾಡಿ, ಭಗವಂತನ ಭಗವದ್ಭಕ್ತರ ಮಹಿಮೆಗಳ ಅನುಸಂಧಾನ ಮಾಡುವುದರೊಳಗೆ ನಮ್ಮ ಮನಸ್ಸನ್ನು ತೊಡಗಿಸಿಕೊಳ್ಳೋಣ. ವ್ಯರ್ಥ ಚಿಂತನವನ್ನು ಮಾಡಿ ಮನಸ್ಸನ್ನು ಅಪವಿತ್ರಗೊಳಿಸುವುದು ಬೇಡ. ಸಾಧನ ಶರೀರವಿದು ನೀದಯದಿ ಕೊಟ್ಟದ್ದು ಸಾಧಾರಣವಲ್ಲ ಸಾಧುಪ್ರಿಯನೇ ಅಂತ. ಅಂತಹ ಉತ್ತಮವಾದ ಸಾಧನೆಯನ್ನು ಮಾಡುವಂತೆ ನಮಗೆ ಪ್ರಚೋದನೆಯನ್ನು ಮಾಡಬೇಕು. ವಿಜಯದಾಸರು ಆ ರೀತಿ ಎಲ್ಲರಿಗೆ ಅನುಗ್ರಹವನ್ನು ಮಾಡುತ್ತಾರೆ.
ಬುದ್ಧಿ ಸಂಪತ್ ಪ್ರದಾಯಕಂ ಅಂತ, ಒಳ್ಳೆ ಬುದ್ಧಿ ಎಂಬ ಸಂಪತ್ತನ್ನು ಅವರು ಕೊಡ್ತಾರೆ. ಅವರು ಬುದ್ಧಿ ಸಂಪತ್ತನ್ನು ಕೊಟ್ಟಿದ್ದಾರೆ ಎನ್ನುವುದಕ್ಕೆ ಉದಾಹರಣೆ ಗೋಪಾಲದಾಸರು 24 ಲಕ್ಷ ಗಾಯತ್ರಿಯ ಜಪವನ್ನು ಮಾಡಿ ಅದ್ಭುತವಾದಂತಹ ಬುದ್ಧಿ ಸಂಪತ್ತನ್ನು ಪಡೆದುಕೊಂಡಿದ್ದಾರೆ. ಈ ಬುದ್ಧಿ ಸಂಪತ್ ಪ್ರದಾಯಕಂ ಅನ್ನುವುದಕ್ಕೆ ಇನ್ನೊಂದು ಅರ್ಥ, ನಮಗೆಲ್ಲ ಒಳ್ಳೆಯ ಬುದ್ಧಿ ಎಂಬ ಸಂಪತ್ತನ್ನು ಕೊಡ್ತಾರೆ ಅಂತ ಮಾತ್ರ ಅಲ್ಲ, ಹಿಂದೆ ಕೊಟ್ಟದ್ದರ ಉದಾಹರಣೆ ಇದೆ ಅಂತ. ಬುದ್ಧಿ ಸಂಪತ್ ಯಸ್ಯ ಸಹ ಬುದ್ಧಿ ಸಂಪತ್ ಅಂದರೆ ಗೋಪಾಲದಾಸರು ಉತ್ತಮವಾಗಿ 24 ಲಕ್ಷ ಗಾಯತ್ರಿಯ ಜಪವನ್ನು ಮಾಡಿ ಒಳ್ಳೆ ಬುದ್ಧಿ ಎಂಬ ಸಂಪತ್ತನ್ನು ಪಡೆದುಕೊಂಡವರು. ಧಿಯೋ ಯೋನಃ ಪ್ರಚೋದಯಾತ್ ಅಂತಹ ಭಾರೀ ಬುದ್ಧಿ ಸಂಪತ್ತನ್ನು ಪಡೆದುಕೊಂಡ ಗೋಪಾಲದಾಸರಂಥವರನ್ನ ಜಗತ್ತಿಗೆ ಕೊಟ್ಟವರು ವಿಜಯದಾಸರು. ಆದುದರಿಂದ ಬುದ್ಧಿ ಸಂಪತ್ ಪ್ರದಾಯಕ. ಮತ್ತು ಅವರಿಗೆ ಆ ರೀತಿ ಬುದ್ಧಿ ಸಂಪತ್ತನ್ನು ಪಡೆದುಕೊಳ್ಳುವ ಪ್ರಚೋದನೆ ಮಾಡಿದಂತೆ ಇನ್ನುಳಿದವರಿಗೂ ಅಂತಹ ಒಳ್ಳೆಯ ಮಾರ್ಗದರ್ಶನವನ್ನು ಮಾಡಿ ಸದ್ಬುದ್ಧಿಯನ್ನು ಕೊಟ್ಟು ಸಾಧನೆಯನ್ನು ಮಾಡಿಸ್ತಾರೆ, ಅಜ್ಞಾನವನ್ನು ಪರಿಹಾರ ಮಾಡ್ತಾರೆ. ಅಂತಹ ವಿಜಯದಾಸರ ಅನುಗ್ರಹ ಎಲ್ಲ ಸಜ್ಜನರ ಮೇಲೆ ಆಗಲಿ. ಲೌಕಿಕ ಇಷ್ಟಾರ್ಥಗಳನ್ನು ಕೊಡುವುದಕ್ಕೆ ಮಾತ್ರ ಅಲ್ಲ, ಅದು ಬೇಕು ಜನರಿಗೆ ಅಪೇಕ್ಷೆಯಿಂದ ಅವರ ಅನುಗ್ರಹವನ್ನು ಪಡೆಯುತ್ತಾರೆ, ಪಡೆಯಲಿ. ಮುಖ್ಯವಾಗಿ ಭಗವಂತನ ಜ್ಞಾನ, ಭಗವಂತನಲ್ಲಿ ಭಕ್ತಿ, ವೈರಾಗ್ಯ, ಮೋಕ್ಷ ಸಾಧನವನ್ನು ಮಾಡುವ ನಿಷ್ಕಾಮ ಕರ್ಮಗಳನ್ನು ಮಾಡುವ ಸದ್ಬುದ್ಧಿಯನ್ನು ಎಲ್ಲರಿಗೆ ಕರುಣಿಸಲಿ ಎಂಬುದಾಗಿ ವಿಶೇಷವಾಗಿ ವಿಜಯದಾಸರಲ್ಲಿ ಅಂತರ್ಯಾಮಿಯಾದ ಭಾರತೀ ರಮಣ ಮುಖ್ಯಪ್ರಾಣ ಅಂತರ್ಗತ ಮೂಲರಾಮ ದಿಗ್ವಿಜಯರಾಮ ವೇದವ್ಯಾಸ ದೇವರಲ್ಲಿ, ಶ್ರೀನಿವಾಸ ದೇವರಲ್ಲಿ, ಗೋಪಾಲಕೃಷ್ಣನಲ್ಲಿ ಪ್ರಾರ್ಥನೆಯನ್ನು ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣ.